ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ನಾಲಿಗೆ ಇದೆಯೆಂದು ಕೋಳಿ ಜಂಬದ ಬೇಡ, ನಾಲಿಗೆ ಇದೆಯೆಂದು ಅಲ್ಲಾಡಿಸಬೇಡ. ಪವಿತ್ರದ ನಾಲಿಗೆಯನ್ನು ಅಪವಿತ್ರ ಮಾಡಬೇಡ. ನಿನ್ನ ಬದುಕು ಮೂವತ್ತೆರಡು ಕ್ರೂರಗಳ ಮಧ್ಯೆ ಬದುಕು ಮರೆಯಬೇಡ. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ಮಾನವನು ಬದುಕು ನಿನ್ನ ಆಚಾರದ ಬದುಕು, ನಿನ್ನ ನೀಚ ನಾಲಿಗೆಯನ್ನು ಹರಿಯಲು ಬಿಡಬೇಡ. ನೀನಿಲ್ಲದಿದ್ದರೆ ಮಾತು ಇಲ್ಲದ ಜಗತ್ತು, ನೀ ಮಾತಿಲ್ಲದಿದ್ದರೆ ಮಾನವನ ಜನ್ಮವೇ ಇಲ್ಲ. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ಸತ್ಯವನ್ನು ನುಡಿಯುವ ನಾಲಿಗೆ ನಿನ್ನದು, ಅಸತ್ಯವನ್ನು ನುಡಿಯುವ ನಾಲಿಗೆ ನಿನ್ನದು. ಸತ್ಯ ಸತ್ಯಗಳ ಮಧ್ಯದಂತೆ ಅಲ್ಲಾಡುವ ನಾಲಿಗೆ ನಿನ್ನದು. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ಸಿಹಿ ಕಹಿಗಳ ರುಚಿಯನ್ನು ತಿಳಿಸುವ ನೀನು, ಸಹಿ ಸಿಹಿ ಕಹಿಗಳ ಅನುಭವಿನೂ ನೀನು. ಸಿಹಿ ಯಾವುದು ಕಹಿ ಯಾವುದು ತಿಳಿಯದೆ ನಿನ್ನ ನಾಲಿಗೆಗೆ ಹೇಳು. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ಗಂಡ ಹೆಂಡಿರ ಮಧ್ಯ ಜಗಳ ಹಚ್ಚುವ ನಾಲಿಗೆ, ಸಂಸಾರ ಹಾಳು ಮಾಡುವ ನಾಲಿಗೆ, ಅತ್ತೆ ಸೊಸೆಯಂದರ ಮಧ್ಯೆ ಜಗಳ ಹಚ್ಚುವ ನಾಲಿಗೆ, ನೀನಲ್ಲದೆ ಮತ್ತಾರು ಹೇಳು ನಾಲಿಗೆ. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ನಾರದನಾಗಿ ಮೆರೆದಾಡುವೆ ನೀನು, ಲೋಕ ಕಲ್ಯಾಣಕ್ಕೆ ತಿರುಗಾಡುವನು ನೀನು. ದೇವದೇವತೆಗಳ ಮಧ್ಯೆ ಕಲಹ ಹಚ್ಚಿದ್ದು ನಿನ್ನ ನಾಲಿಗೆಯಲ್ಲವೇ ಹೇಳು ನೀನು. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ಸುಖವನ್ನು ಕೊಡುವ ನಾಲಿಗೆ ನಿನ್ನದು, ಕಷ್ಟವನ್ನು ಕೊಡುವ ನಾಲಿಗೆ ನಿನ್ನದು, ದ್ವೇಷವನ್ನು ಬೆಳೆಸುವ ನಾಲಿಗೆ ನೀನು, ನಿನ್ನದಲ್ಲದೆ ಮತ್ತಾರು ಹೇಳು ನಾಲಿಗೆ. ನಾಲಿಗೆ ನಾಲಿಗೆ ಎಡಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ. ನಿನ್ನ ನಾಲಿಗೆಯ ಪಾಪಗಳನ್ನು ತ್ಯಜಿಸಿ ಹರಿಯ ಚರಣ ಪಾದಕ್ಕೆ ಬೇ ಹರಿಯ ಚರಣ ಪಾದಕ್ಕೆ ಸೇರಿಸಿ ಜಗದೇಶ ಜಗದೋರಕನ ಹರಿಯನು ಸ್ಮರಿಸಿ ಹರಿ ಹರಿಯೆಂದು ನುಡಿ ನಾಲಿಗೆ. ನಾಲಿಗೆ ನಾಲಿಗೆ ಎಲುಬಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ.